ನಮ್ಮ ಅಣ್ಣ ಹಿಂದಗಡೆ ಓಡ್ತಾ ಐತಿ.
ಕೆಲವೊಬ್ರು ಆಂಟಿಗಳು ಕಾಲಿಂಗ್ ಬಿಡ್ತಾ ಇಲ್ವಲ್ಲ.
ಒಬ್ಳೇ ಓಡಿಸ್ತಾವಳೆ. ಏನು ಮಾಡ್ತಾವ್ರೆ?
ಗಾಡಿ ಓಡಿಸ್ತಾವ್ರೆ.
ಇವಳು ಏನು ಮಾಡ್ತಾವಳೆ? ನೋಡ್ತಾವಳೆ. ಹಾಂ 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 ಹಾಂ.
ಬಿಡು.
ಏ, ಅವಳಿಗಿನ್ನೂ ಬ್ಯಾಲೆನ್ಸ್.
ಕಲ್ತು ಬಿಟ್ಲಕ್ಕ.
ಬ್ಯಾಲೆನ್ಸ್ ಮಾಡು.
ಆಂಟಿ, ಎಷ್ಟು ಫಾಸ್ಟ್ ಬಂದೆ.
ಹ್ಞೂ, ಅವ್ರ ತಾತ ಬಂದಿರೋದಕ್ಕೆ ಅವ್ರ ತಾತನ ಹತ್ರ ಎಳಿಸ್ಕೊತಾವಳೆ. ಇಷ್ಟು ದಿನ ನಾನು ಹೇಳ್ಕೊಟ್ಟೆ. ನನಗಂತೂ ಫ್ರೀನೇ ಇರಲ್ಲ. ನೋಡೋಣ ಇವತ್ತು ಅಂದ್ಬಿಟ್ಟು ಕೊಟ್ಟಿದ್ದೀನಿ. ನೀನು ಬಾರೆ ಈ ಕಡೆ. ಓ, ಕಾಲು ಇಟ್ಟವಳೆ ಮೇಲೆ. ಸೂಪರ್. ಅಷ್ಟೇ.
ಅಮ್ಮ, ಕೆಲವೊಬ್ರು ಆಂಟಿಗಳು ಕಾಲಿಂಗ್ ಬಿಡ್ತಾ ಇಲ್ವಲ್ಲ, ಆ ಚಪ್ಪಲಿ ಕಿತ್ತೋಗುತ್ತೆ. ಅದ್ರ ಬದಲು ನಾವು ಸ್ಕೇಟಿಂಗ್ ಓಡಿಸ್ಬೇಕು. ಆ ಕಾಲು ಎಷ್ಟಾದ್ರೂ ಇರ್ಲಿ.
ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತಕೊಡು. ಓ ಸೂಪರ್, ಒಬ್ಳೇ ಓಡಿಸ್ತಾವಳೆ. ನಮ್ಮ ಅಣ್ಣ ಹಿಂದಗಡೆ ಓಡ್ತಾ ಐತಿ.
ಅಮ್ಮ, ಅಲ್ಲಿ ಗಾಡಿ ಬಂದು ಅವಳೇನು ಹೆದರ್ಕೊಂಡಿಲ್ಲ.
ಹ್ಞೂ, ಧೈರ್ಯ ಐತಮ್ಮ ಅವಳಿಗೆ. ನೋಡೋಕೆ ಸೈಲೆಂಟಾಗಿ ಕಾಣಿಸ್ತಾಳೆ ಅಷ್ಟೆ. ನೋಡಿದ್ಯಲ್ಲ ಸೈಕಲ್ ಹೆಂಗೆ ಓಡಿಸ್ತಾಳೆ, ಬುಯ್ ಬುಯ್ ಅಂತ ಹೆಂಗೆ.
ಅಮ್ಮ, ಎಷ್ಟೇ ಗಾಯ ಮಾಡ್ಕೊಂಡಿದ್ದಾಳು.
ಹ್ಞೂ ಹ್ಞೂ ಇಲ್ಲ.
ಇಲ್ಲ.
ಆರಾಮಾಗಿ ಬಂದ್ಬಿಡ್ತಾಳೆ. ಇದು ಸುರ್ಕೊಂಡು ಪಲ್ಸಿಸ್ಕೊಂಡೆ ಇಲ್ಲ. ಹೆಂಗೆ ಮೈನ್ ರೋಡಲ್ಲೆಲ್ಲ ಹೆಂಗೆ ಓಡಿಸಿರ್ತಾಳೆ.
ಹೌದು.
ಎಷ್ಟು ಕಿಲೋಮೀಟ್ರ್ ಬಂದವಳೆ ಹೇಳು.
ಈಗ 10ನೇ ರೌಂಡ 8ನೇ ರೌಂಡ್ ಇರ್ಬೋದಲ್ವಾ?
ಏನೋ ಹೇಳ್ತಾವ್ರೆ. ಯಾಕೋ ಸ್ಟಾಪ್ ಮಾಡ್ಬಿಟ್ಟವಳೆ.
ಓಡ್ಬೇಡ ಅಂತ ಇದ್ದಾಳೆ.
ಸ್ಟಾಪ್ ಮಾಡವಳು ಗಾಡಿ. ಬರೀ ಹಂಗೆ ಬರ್ತಾವಳೆ. ಏ ಇಲ್ಲ, ಆನಲ್ಲೇ ಐತೆ.
ಲೈಟ್.
ಅಕ್ಕ ಬಾಂಡ್ ಬಂದ್ಲು. ಓಡಿಸ್ಬಿಟ್ಟಿಲ್ಲ ಇರೋದ್ಯಾ? ಸೂಪರ್ ಕಡೆ. ಹೋಗಿ ಹಂಗೆ ಹೋಗಿ. ಅಷ್ಟೇ, ಆರಾಮಾಗಿ ಧೈರ್ಯ ಐತನ ಅವಳಿಗೆ.
ಹಾ, ತಿರ್ಗಿಸ್ಕೊ ಈಗ. ಎರಡು ಕಾಲು ಊರ್ಕೊಂಡ್ ತಿರ್ಗಿಸ್ಕೊಂಬೇಕು. ಅದೇನ್ ಮಾಡ್ತಾಳೆ, ಒಂದ್ ಕಾಲು ತಿರ್ಗಿಸ್ಕೊಳಕ್ ಹೋಗ್ತಾಳೆ.
ಅದು ಪೂರ ಕಲ್ತ ಮೇಲೆ ಮಾಡುವಂತೆ.
ಅಮ್ಮ, ಒಂದ್ ಕಾಲ್ ಬಿಟ್ಟಾಗ ಹಂಗೆ ಗಾಡಿ ಹಂಗ್ ದಬಾಕೊಂಡ್ಬಿಡುತ್ತೆ, ಆಮೇಲೆ ನನ್
ಅದು ಬ್ಯಾಲೆನ್ಸ್ ಚೆನ್ನಾಗಿ ಬರುತ್ತಲ್ಲ ಅವ್ರಿಗೆ ಓಕೆ. ಇನ್ನ ಅಕ್ಕ ಇವಾಗ ಕಲ್ತಿರೋದಲ್ವಾ?
ಮಾಡಿನ.
ಅಷ್ಟೇ ಅಷ್ಟೇ ಅಪ್ಪ, ಆರಾಮ ಬಂದ್ಲು. ಸೂಪರ್, ವಾವ್, ಫ್ಯಾಂಟಾಸ್ಟಿಕ್.
ಅಲ್ಲಿ ಹೋದ್ಮೇಲೆ.
ನೀನು ಬಾರೆ ಬುಚ್ಚಿ.
ಅಮ್ಮ, ಸ್ವಲ್ಪ ಹಂಗೆ ಟರ್ನ್ ಮಾಡ್ಕೊಂಡ್ಲು, ಸೈಕಲ್ ಅಲ್ಲಿ ಟರ್ನ್ ಮಾಡ್ತಾಳೆ.
ಇನ್ನೊಂದು ವಾರ ಓಡಿಸಿದ್ರೆ ಆರಾಮಾಗಿ ಓಡಿಸ್ಬಿಡ್ತಾಳೆ.
ಸೈಕಲ್
ಹಿಂಗೆ ಡೈಲಿ ಬಿಟ್ರೆ. ಒಬ್ಳಿಗೆ ಬಿಡ್ಬೇಕಷ್ಟೆ. ಸ್ವಲ್ಪ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರೆ ಸಾಕು. ಒಬ್ಳೇ ಬರ್ತಾವಳೆ ಈಗ. ಫುಲ್ ಖುಷಿನಾ ಕಲ್ತ್ಕೊಂಬಿಟ್ಟೆ ಅಂತ? ಅಯ್ಯೋ, ಇನ್ನು ನಿಂಗೆ ಅವರಲ್ಲ. ಅವ್ನು ಕೂತ್ಕೊಳ್ಳೆ ನೋಡೋಣ, ಬ್ಯಾಲೆನ್ಸ್ ಮಾಡ್ತಾಳೆ ಇಲ್ಲೋ ಗೊತ್ತಾಗುತ್ತೆ. ನಿಧಾನ ಟರ್ನ್ ಮಾಡ್ಕೋಬೇಕಾದ್ರೆ ಹುಷಾರು, ದಬಾಕೊಂಬಿಟ್ಟಿರ ಆಮೇಲೆ ಇಬ್ರು.
ನೀನು ಅಲ್ಲಿ ಹಂಗೆ ಟರ್ನ್ ಮಾಡ್ಕೊಂಡು.
ಹಾಂ, ನಿಧಾನಕ್ಕೆ.
ಮಾಡ್ತಾಳೆ ಹೋಗೋದು ಹಂಗೆ.
ಕಾಲು ಕೆಳಗೆ ಬಿಟ್ಕೋ ಇನ್ನೂ ಸ್ವಲ್ಪ ದಿನ.
ಕೂತ್ಕೊಂಡು ನೀನು ಎರಡು ಕಾಲು ಇಕ್ಕೊಂಬೇಕು. ಈಗ.
ತಂಗಿನ ಕೂರಿಸ್ಕೊಂಡು ಓಡಂಗೆ ಓಡ್ಸಂಗೆ ಆಗೋದ್ಲಪ್ಪ ಈಗ.
ಈಗ ಎರಡು ಕಾಲು ಇಕ್ಕೊಂಬೇಕು.
ಈ ಸ್ಲೋ ಸ್ಲೋ ಮಾಡು.
ಅಮ್ಮ, ವೆಯ್ಟ್ ಅಂತೆ.
ಇನ್ನ ಅಭ್ಯಾಸ ಇಲ್ಲ. ಅವಳು ಒಬ್ಳು ಓಡ್ಸೋದೇ ಕಷ್ಟ. ಡೈಲಿ ಒಂದು ಅರ್ಧ ಗಂಟೆ ಹಿಂಗೆ ಓಡ್ಸಿದ್ರೆ ಸಾಕು.